ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ಒಂದು ಅದ್ಭುತವಾದ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮುದ್ರೆಯನ್ನ ಎಲ್ಲರೂ ಪ್ರಾಕ್ಟೀಸ್ ಮಾಡಬಹುದು. ಅದ್ರಲ್ಲೂ ಮಹಿಳೆಯರಂತೂ ಇದನ್ನ ಪ್ರಾಕ್ಟೀಸ್ ಮಾಡ್ಲೇಬೇಕು ಅಂತ ಹೇಳ್ತೀನಿ. ಜೊತೆಗೆ ಯಾರಿಗೆ ನಿದ್ರಾಹೀನತೆ ಸಮಸ್ಯೆ ಇದೆ, ಇತ್ತೀಚೆಗೆ ನನ್ಗೆ ಬರ್ತಿದ್ದಂತಹ ಕಮೆಂಟ್ಸ್ ಏನಪ್ಪಾ, ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ನಿದ್ರೆನೇ ಬರೋದಿಲ್ಲ, ರಾತ್ರಿ ಮಧ್ಯರಾತ್ರಿಲಿ ಎಚ್ಚರ ಆಗ್ಬಿಡತ್ತೆ, ಮತ್ತೆ ನಿದ್ರೆ ಬರೋದಿಲ್ಲ, ಅಥವಾ ಮಲಗಿದ್ದೊಂದ್ ಎರಡ್ ಮೂರ್ ಅವರ್ ನಿದ್ರೆನೇ ಬರೋದಿಲ್ಲ, ತುಂಬಾನೇ ನಿದ್ರಾಹೀನತೆ ಇದೆ, ಇದಕ್ಕೆ ಏನಾದ್ರೂ ಪರಿಹಾರ ಇದೆಯಾ ಅಂತ. ಅದಕ್ಕೆ ಸುಮಾರು ವಿಡಿಯೋಸ್ ಅಲ್ಲಿ ನಾನು ಬೇರೆ ಬೇರೆ ಮಸಾಜ್ ಅಥವಾ ಸಿಂಪಲ್ ಎಕ್ಸಸೈಸ್ ಗಳನ್ನ ತಿಳಿಸಿದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಈ ಮುದ್ರೆಯನ್ನ ತಿಳಿಸ್ತಾ ಇದ್ದೀನಿ. ಇದರಿಂದ ನಿಮ್ಮ ನಿದ್ರಾಹೀನತೆ ಸಮಸ್ಯೆ ದೂರ ಆಗತ್ತೆ. ಸುಖಕರ ನಿದ್ರೆಗೆ ಈ ಮುದ್ರೆ ಬೇಕು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾನೇ ಪ್ರಯೋಜನಗಳಿದೆ. ಯಾವ ಮುದ್ರೆ ಏನ್ ಪ್ರಯೋಜನ ಅಂತೆಲ್ಲಾ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ, ರಿಸಲ್ಟ್ ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ತಿರುವಂತಹ ಮುದ್ರೆ ಶಕ್ತಿ ಮುದ್ರೆ. ಹೆಸರಲ್ಲೇ ಶಕ್ತಿ ಇದೆ ಅಲ್ವಾ? ಶಕ್ತಿ ನಮ್ಮ ದೇಹಕ್ಕೆ ಎನರ್ಜಿಯನ್ನ ಕೊಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ, ನಿದ್ರಾಹೀನತೆಯನ್ನ ದೂರ ಮಾಡುತ್ತೆ, ಮಾನಸಿಕ ಮತ್ತೆ ದೈಹಿಕ ಎರಡರ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ಈ ಮುದ್ರೆಯನ್ನ ನಾವು ಪ್ರಾಕ್ಟೀಸ್ ಮಾಡಬಹುದು. ನಮ್ಮ ನರಗಳಿಗೆ, ನರಮಂಡಲಕ್ಕೆ ಕೂಡ ಇದು ತುಂಬಾನೇ ಪ್ರಯೋಜನಕಾರಿ. ತುಂಬಾ ಜನಕ್ಕೆ ಬಾಡಿ ಶೇಕ್ ಆಗ್ತಿರತ್ತೆ, ಕೈಗಳು ಶೇಕ್ ಆಗ್ತಿರತ್ತೆ, ತಲೆ ಶೇಕ್ ಆಗ್ತಿರತ್ತೆ, ಈ ರೀತಿಯ ಸಮಸ್ಯೆ, ದೇಹ ನಡುಕ ಉಂಟಾಗ್ತಿರತ್ತೆ, ಯಾವಾಗ್ಲೂ ಅವಾಗವಾಗ ಬಾಡಿ ಶೇಕ್ ಆಗ್ತಿರತ್ತೆ, ನಡುಕ್ತಾ ಇರತ್ತೆ ದೇಹ. ಅಂತವ್ರು ಎಲ್ರಿಗೂ ಇದು ತುಂಬಾನೇ ಪ್ರಯೋಜನಕಾರಿ. ಒಬ್ಬ ವ್ಯಕ್ತಿಯ, ಒಬ್ಬ ಮನುಷ್ಯನ ದೇಹ ತುಂಬಾ ಫಿಟ್ ಆಗಿರ್ಬೇಕು ಅಂತಂದ್ರೆ ಈ ಒಂದು ಆ ಮುದ್ರೆ ತುಂಬಾನೇ ಸಹಾಯ ಮಾಡತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮಹಿಳೆಯರಿಗೆ ಮಹಿಳೆಯರ ಗರ್ಭಕೋಶದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಈ ಮುದ್ರೆ ತುಂಬಾನೇ ಪ್ರಯೋಜನಕಾರಿ. ಮಹಿಳೆಯರಿಗೆ ಶಕ್ತಿಯನ್ನ ಹೆಚ್ಚಿಸುತ್ತೆ ಇದು. ಸಾಮಾನ್ಯವಾಗಿ ಮಹಿಳೆಯರು ತುಂಬಾ ಆ ಮಹಿಳೆಯರಲ್ಲಿ ರಕ್ತಹೀನತೆ ಇರುತ್ತೆ, ವೀಕ್ನೆಸ್ ಕಾಡ್ತಿರತ್ತೆ, ತಲೆ ಸುತ್ತ ಬರ್ತಿರತ್ತೆ. ಸೊ ಈ ರೀತಿಯ ಸುಮಾರು ಸಮಸ್ಯೆಗಳು ಮಹಿಳೆಯರನ್ನ ಕಾಡ್ತಾ ಇರತ್ತೆ. ಮಹಿಳೆಯರಿಗೆ ತುಂಬಾ ಶಕ್ತಿ, ಎನರ್ಜಿಯ ಅವಶ್ಯಕತೆ ಬಹಳಷ್ಟಿರುತ್ತೆ. ಅದಕ್ಕೆ ಈ ಮುದ್ರೆಯನ್ನ ದಿನಕ್ಕೆ ಅರ್ಧ ಗಂಟೆಗಳ ಕಾಲ ಪ್ರಾಕ್ಟೀಸ್ ಮಾಡೋದ್ರಿಂದ ದೇಹಕ್ಕೆ ಒಳ್ಳೆ ಎನರ್ಜಿ ಸಿಗತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಮುದ್ರೆಯನ್ನ ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು, ಯಾವ ಟೈಮಲ್ಲಿ ಬೇಕಿದ್ರೂ ಮಾಡ್ಬೋದು. ದಿನಕ್ಕೆ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿ ತುಂಬಾನೇ ಒಳ್ಳೇದು. ಒಂದೇ ಸಲ ಅರ್ಧ ಗಂಟೆ ಕೂತ್ಕೊಂಡು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಬೆಳಗ್ಗೆ ಹತ್ತು ನಿಮಿಷ, ಮಧ್ಯಾಹ್ನ ಹತ್ತು ನಿಮಿಷ, ರಾತ್ರಿ ಹತ್ತು ನಿಮಿಷ ಮಾಡ್ಬೋದು. ನಿದ್ರಾಹೀನತೆ ಸಮಸ್ಯೆ ಇರೋರು, ನಿದ್ರೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರ್ಲಿ, ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾಡಿದ್ರೆ ಸಾಕು, ಆ ಸಮಸ್ಯೆ ಎಲ್ಲ ಮಾಯ ಆಗತ್ತೆ, ಸುಖಕರ ನಿದ್ರೆ ಬರತ್ತೆ. ಮಾನಸಿಕವಾಗಿ ಕೂಡ ನಾವು ಸ್ಟ್ರಾಂಗ್ ಆಗೋದಿಕ್ಕೆ, ಸದೃಢರಾಗೋದಿಕ್ಕೆ ಇದು ತುಂಬಾನೇ ಸಹಕಾರಿ. ಈ ಮುದ್ರೆಯನ್ನ ಮಾಡೋದು ಸುಲಭ. ಆರಾಮಾಗಿ ಈ ರೀತಿ ಕೂತ್ಕೊಳ್ಳಿ, ಕಾಲ್ ಮಡ್ಸ್ಕೊಂಡು ಕೂತ್ಕೊಳ್ಳಿ, ವಜ್ರಾಸನದಲ್ಲಿ ಕೂಡ ಕೂತ್ಕೋಬಹುದು, ಅಥವಾ ಈ ರೀತಿ ಎರಡು ಕಾಲನ್ನ ಮಡ್ಸ್ಕೊಂಡು ಸುಖಾಸನದಲ್ಲಿ ಕೂತ್ಕೊಳ್ಬಹುದು. ನಿಮ್ಮ ಹೆಬ್ಬೆರಳನ್ನ ಈ ರೀತಿ ಮಡ್ಸ್ಕೊಬೇಕು, ಈ ರೀತಿ ಮಡಿಸ್ಬೇಕು. ಅದ್ರ ಮೇಲೆ ತೋರ್ ಬೆರಳು ಮತ್ತೆ ಮಧ್ಯದ ಬೆರಳನ್ನ ಈ ರೀತಿ ಮಡ್ಸ್ಕೋಬೇಕು ನೋಡಿ, ಈ ರೀತಿ. ನಂತರ ಇವೆರಡನ್ನ ಈ ರೀತಿ ಜಾಯಿನ್ ಮಾಡ್ಬೇಕು ನೋಡಿ, ಹೀಗೆ.
ನಂತರ ಈ ಉಂಗುರದ ಬೆರಳಿಗೆ ಈ ಉಂಗುರದ ಬೆರಳನ್ನ ಟಚ್ ಮಾಡಿ, ಈ ಕಿರು ಬೆರಳಿಗೆ ಈ ಕಿರು ಬೆರಳನ್ನ ಟಚ್ ಮಾಡಿ. ನೋಡಿ, ಈ ರೀತಿ ಈ ರೀತಿ ಆರಾಮಾಗಿ ಈ ರೀತಿ ಇಟ್ಕೊಂಡು ಕೂತ್ಕೊಳ್ಳೋದು. ನೋಡಿ, ಹೀಗೆ ಈ ರೀತಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು. ತುಂಬಾ ಒಳ್ಳೇದು. ಆ ನಿದ್ರೆ ಬರ್ತಿಲ್ಲ ಅಂತ ತುಂಬಾ ಜನ ಹೇಳ್ತೀರಾ, ನಿದ್ರೆ ಪ್ರಾಬ್ಲಮ್ ಇದೆ ಅಂತ. ಅವರೆಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡಿ, ತುಂಬಾನೇ ಒಳ್ಳೆ ನಿದ್ರೆ ಬರುತ್ತೆ. ಒಂದೆರಡು ದಿನ ಮಾಡ್ಬಿಟ್ ಬಿಟ್ಬಿಟ್ರೆ ಏನು ರಿಸಲ್ಟ್ ಗೊತ್ತಾಗೋದಿಲ್ಲ. ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕು, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಈ ರೀತಿಯ ಸಾಕಷ್ಟು ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.